ನೀ ನೋಡಿದರೂ ಅಷ್ಟೇ, ನೋಡದಿದ್ದರೂ ಅಷ್ಟೇ, ನೀ ನೋಡಿದರೂ ಅಷ್ಟೇ, ನೋಡದಿದ್ದರೂ ಅಷ್ಟೇ, ಮುಂದೋಡುವುದು ಕಾಲ ಯಾರಿಗೋಗೊಡದೆ, ಮುಂದೋಡುವುದು ಕಾಲ ಯಾರಿಗೋಗೊಡದೆ, ಹಿಡಿಯಬಲ್ಲವರಾರು ಈ ಗತಿಯ ಈ ಪರಿಯ, ಹಿಡಿಯಬಲ್ಲವರಾರು ಈ ಗತಿಯ ಈ ಪರಿಯ, ಇರು ಕಣ್ಣ ಮಿಟುಕಿಸುತ್ತ ಮುದ್ದುರಾಮ, ಇರು ಕಣ್ಣ ಮಿಟುಕಿಸುತ್ತ ಮುದ್ದುರಾಮ.
ನೀ ನೋಡಿದರೂ ಅಷ್ಟೇ, ನೋಡದಿದ್ದರೂ ಅಷ್ಟೇ, ಮುಂದೋಡುವುದು ಕಾಲ ಯಾರಿಗೂ ಓಗೊಡದೆ, ಇರು ಕಣ್ಣು ಮಿಟುಕಿಸುತ್ತ ಮುದ್ದುರಾಮ. ಈ ಕಡೆಯ ಸಾಲನ್ನ ಒಂದು ಕ್ಷಣ ನಾವು ಸರಿಯಾಗಿ ಅರ್ಥೈಸಿಕೊಂಡಿದ್ದೇ ಆದರೆ ಆಗ ನಮ್ಮ ಹೃದಯವೂ ಕೂಡ ಹೃದಯದಿಂದ ಕಣ್ಬಿಟ್ಟು ಈ ಜೀವನದ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ತನ್ನಷ್ಟಕ್ಕೆ ತಾನೇ ಮೌಲ್ಯಮಾಪನ ಮಾಡಿಕೊಳ್ಳುತ್ತದೆ. ಅದನ್ನೇ ಅಂತರಂಗದ ಸಾಕ್ಷಿ, ಆತ್ಮಸಾಕ್ಷಿ ಎನ್ನುವರು. ನೋಡಿ, ಕಾಲವನ್ನು ಹಿಡಿದಿಡಕ್ಕಾಗತ್ತಾ? ಇಲ್ಲ. ಸೂರ್ಯನನ್ನು ಹಿಡಿದಿಡ್ತೀರಾ? ಇಲ್ಲ. ನಾವು ಕೊಂಡ ಒಳಗಿನ ದೇಹಕ್ಕೆ ಸುಹಾಸ ಕೊಟ್ಟ ಉಸಿರನ್ನ ಅಲ್ಲೇ ಹಿಡಿದಿಟ್ಕೊಳ್ತೀರಾ? ಇಲ್ಲ. ನಾವು ಆಡುವ ಉಸಿರು ಕ್ಷಣ ಕ್ಷಣಕ್ಕೂ ಹೊಸತು. ದಿನಮಾನಗಳಲ್ಲಿ ಸೂರ್ಯ ಚಂದ್ರರ ವೇಳೆಯೂ ಕೂಡ ನಿಯಮಿತ. ಮಿಗಿಲಾಗಿ ವಿಜ್ಞಾನದ ದೃಷ್ಟಿಯಿಂದ ನೋಡಿದರೆ ಸೂರ್ಯನಿಗೆ ಚಂದ್ರನಿಗೆ ಹಗಲು ರಾತ್ರಿ ಎಂಬುವುದಿಲ್ಲ. ಆದರೂ ನಮ್ಮ ಮಾನವ ಲೋಕದಲ್ಲಿ ನಾವು ಅಂದುಕೊಂಡಂತೆ ಹಗಲು ರಾತ್ರಿ ಅನ್ನುವ ಈ ದಿನಮಾನದಲ್ಲಿ ಅವರುಗಳಿಗೇನಾದರೂ ಸ್ವಲ್ಪ ಇರಪ್ಪ, ಒಂದು ಸ್ವಲ್ಪ ಬೆಳಕು ಜಾಸ್ತಿ ಕೊಡು ಅಂತ ಕೇಳಿದರೆ ಸಾಧ್ಯವೇ? ಇಲ್ಲ. ಅವರ ಕಾಯಕ ನಿಷ್ಠೆ ಹೇಗೆ ಬರಬೇಕು, ಹೇಗೆ ಕೊಡಬೇಕು, ಯಾವ ಕಾಲದಲ್ಲಿ ಎಷ್ಟಕ್ಕೆ ಚಳಿ, ಮಳೆ, ಗಾಳಿ, ಬೆಳಕು ಎಲ್ಲ ನೀಡಬೇಕು, ಅದು ಪಂಚಭೂತಗಳ ಅವುಗಳ ನಿಗೂಢ ನಿಯಮ. ಅಂತಹ ಒಂದು ಮನಸ್ಸಿನಲ್ಲಿ ಸಾಗುತ್ತಾ ಇರತಕ್ಕಂತಹ ಅವುಗಳನ್ನು ಹಿಡಿಯೋದಕ್ಕೆ ಹೆಂಗೆ ಸಾಧ್ಯ? ಹಾಗೆ ನಮ್ಮ ಬದುಕು ಹಿಡಿದಿಡೋಕ್ಕೆ ಹೇಗೆ ಸಾಧ್ಯ? ಅದಕ್ಕೆ ಕಣ್ಣು ಬಿಟ್ಟು ನೋಡ್ತೀವಲ್ಲ, ಅದೇ ಜನನ. ಕಣ್ಣು ಮುಚ್ತೀವಲ್ಲ, ಅದೇ ಮರಣ. ಯಾವಾಗ ಕಣ್ಣು ಬಿಟ್ಟು ನೋಡ್ತೀವಿ, ಯಾವಾಗ ಕಣ್ಣು ಮುಚ್ತೀವಿ ಅನ್ನೋದಕ್ಕೆ ನಾವು ನಮ್ಮ ಕಣ್ಣು ಮುಂದೆ ಯಾವ್ದಾದ್ರು ಜ್ಯೋತಿಷದ ಮೂಲಕ ನಿಖರವಾಗಿ ತಿಳಿದುಕೊಳ್ಳೋಕ್ಕೆ ಸಾಧ್ಯವಾ? ಇಲ್ಲವೇ ಇಲ್ಲ. ಇದ್ದಾಗ ಅದಕ್ಕೆ ಇರುವಾಗ ನೀನು 10 ಜನಕ್ಕೆ ಬೇಕಾಗುವ ಹಾಗೆ ಅವರ ಜೊತೆಯಲ್ಲಿ ಮಿಲನಗೊಂಡರೆ ನಿನ್ನ ಬಾಳು ನಂದನವನ ಅಂತ ಹೇಳಿದ ಓರ್ವ ಕವಿಯ ಮಾತು ನೆನಪಿಟ್ಟುಕೊಳ್ಳೋಣ. ಯಾವಾಗ ನಮ್ಮ ಉಸಿರು ನಿಂತು ಹೋಗುತ್ತೋ ಯಾರಿಗೆ ಗೊತ್ತು. ಇರುವವರೆಗೆ ಹಸಿರಿನ ವನದಲ್ಲಿ ಎಲ್ಲರ ಜೊತೆ ಉಸಿರಾಡುತ್ತಿರೋಣ.